ಕಾಫಿ ಮತ್ತು ಚಹಾ ಒಂದು ಜೀವಂತ ಸಂಬಂಧ. ಚಿಕ್ಕ ಗ್ರಾಮದಲ್ಲಿ ದೇವರಾಜು ಎನ್ನುವ ವೃದ್ಧನೊಬ್ಬನಿಗೆ ಪ್ರತಿದಿನವೂ ಬೆಳಿಗ್ಗೆ ಒಂದು ಕೆಲಸ ಇತ್ತು. ಅದು ಏನಂದ್ರೆ ತನ್ನ ಹಳೆಯ ಮನೆ ಎದುರಿನ ಚಹಾ ಅಂಗಡಿಗೆ ಹೋಗುವುದು. ಆ ಅಂಗಡಿಯಲ್ಲಿ ಪವನ್ ಎಂಬ ಯುವಕ ಚಹಾ ಮಾರುತ್ತಿದ್ದ. ಪ್ರತಿದಿನವೂ ದೇವರಾಜು ಅಲ್ಲಿಗೆ ಹೋಗಿ ಕಾಫಿ ಕೇಳುತ್ತಾ ಇದ್ದ. ಆದರೆ ಅಂಗಡಿಯಲ್ಲಿ ಕಾಫಿ ಸಿಗೋದೇ ಇಲ್ಲ. ಆದರೂ ಕಾಫಿ ಕೇಳಿ ಚಹಾ ಕುಡಿದು ಬರುತ್ತಿದ್ದ. ಒಂದು ದಿನ ಪವನ್ ಕೇಳಿದ, ತಾತ, ನಂಗೆ ಯಾಕೆ ಕಾಫಿ ಕೇಳ್ತೀರಾ? ಇಲ್ಲಿ ಚಹಾ ಮಾತ್ರ ಇದೆ ಅಲ್ಲ? ದೇವರಾಜು ಮುಗುಳ್ನಗುತ್ತಾ ಹೇಳಿದರು, ಅದಕ್ಕೆ ಒಂದು ಕಾರಣವಿದೆ ಮಗನೇ. ನನ್ನ ಮಗಳಿಗೆ ಕಾಫಿ ಮಾಡುವುದು ಅಂದರೆ ಅವಳಿಗೆ ಇಷ್ಟ. ಅವಳು ನಂಗಾಗಿ ಪ್ರತಿದಿನ ಬಿಸಿ ಕಾಫಿ ತಯಾರಿಸಿ ನನಗೆ ಕೊಡುವಳು. ನನ್ನ ದಿನದ ಶ್ರೇಷ್ಠ ಕ್ಷಣವಾಗಿತ್ತು ಅವಾಗ. ಆದರೆ ಈಗ ಅವಳು ನನ್ನಿಂದ ದೂರವಿದ್ದಾಳೆ. ಆ ನೆನಪಿಗಾಗಿ ನಾನು ಇಲ್ಲಿಗೆ ಬರುತ್ತೀನಿ. ಪವನ್ ಮನಸ್ಸಿಗೆ ಬಹಳ ಬೇಸರ ಆಯಿತು. ಅವನು ಒಂದು ರಾತ್ರಿಯೇ ಹತ್ತಿರದ ಪಟ್ಟಣಕ್ಕೆ ಹೋಗಿ ಕಾಫಿ ಪುಡಿ, ಸಕ್ಕರೆ, ಹಾಲು ಎಲ್ಲವನ್ನೂ ತೆಗೆದುಕೊಂಡು ಬಂದ. ಮರುದಿನ ದೇವರಾಜು ಬಂದಾಗ ಅವನ ಮುಂದೆ ಒಂದು ಬಿಸಿ ಕಾಫಿ ಇಟ್ಟ. ದೇವರಾಜು ಆ ಕಪ್ ನೋಡಿದಾಗ ಕಣ್ಣಿನಲ್ಲಿ ನೀರು ತುಂಬಿತು. ಇವತ್ತೂ ಅವಳ ನೆನಪಿಗೆ ಕಾಫಿ ಸಿಕ್ಕಿತು. ಧನ್ಯವಾದಗಳು ಮಗನೇ ಎಂದು ಹೃದಯದಿಂದ ಹೇಳಿದ. ಆ ದಿನದಿಂದ ದೇವರಾಜಿಗೆ ಪ್ರತಿದಿನವೂ ಕಾಫಿ ಸಿಕ್ಕಿತು. ಪವನ್ಗೂ ದೇವರಾಜು ಅಜ್ಜನಂತೆ ಅದನು. ಇಬ್ಬರ ನಡುವೆ ಒಂದು ಬಾಂಧವ್ಯ ಬೆಳೆಯಿತು. ಒಂದು ದಿನ ದೇವರಾಜು ಬಂದಿರಲಿಲ್ಲ. ಪವನ್ ದೇವರಾಜನವರ ಮನೆಗೆ ಹೋಗಿ ನೋಡಿದ. ದೇವರಾಜ್ ಅವರಿಗೆ ಹುಷಾರಿರಲಿಲ್ಲ. ಅದನ್ನು ನೋಡಿದ ಪವನ್, ಅಜ್ಜ, ನೀವು ಹೆದರಬೇಡಿ, ನಿಮ್ ಜೊತೆ ನನ್ ಇದೀನಿ ಎಂದ. ಮತ್ತೆ ಅಂಗಡಿಗೆ ಬಂದು ಬಿಸಿ ಕಾಫಿ ತೆಗೆದುಕೊಂಡು ಹೋಗಿ ಕೊಟ್ಟನು. ಪವನ್ ಅಜ್ಜನ ಕೈ ಹಿಡಿದು, ಇನ್ನು ನಾನು ನಿಮ್ಮಿಗೆ ಪ್ರತಿದಿನ ಕಾಫಿ ಕೊಡ್ತೀನಿ ಅಜ್ಜ, ಬನ್ನಿ ಎಂದು ಹೇಳಿದ. ಅಜ್ಜನು ನಗುತ್ತಾ ಹೇಳಿದನು, ಈ ನಗು, ಈ ಸ್ನೇಹ, ಈ ಕಾಫಿ ನನ್ನ ಜೀವನ ಉದಕ್ಕೂ ಮೇಲರೆಯಲಾರೆ ಮಗು ಎಂದು ಎಂದು ಹೇಳಿದರು.